ಮನುಷ್ಯನ ಬದುಕಿನ ಜೊತೆಗೆ ಈ ನಮ್ಮ ಪ್ರಕೃತಿಯಲ್ಲಿರುವ ಪಶು ಪಕ್ಷಿಗಳ ಜೀವನವೂ ಕೂಡ ಒಂದು. ಆದರೆ ಮನುಷ್ಯನಿಗೆ ಮತ್ತು ಪಶು ಪಕ್ಷಿಗಳಿಗೆ ಹೋಲಿಕೆ ಮಾಡಿದರೆ ಬಹಳ ವ್ಯತ್ಯಾಸ ಇದೆ. ಆದ್ದರಿಂದ ಈ ಜಗತ್ತಿನಲ್ಲಿ ಏನೂ ಅರಿಯದೇ ಇರುವ ಪಶು ಪಕ್ಷಿಗಳಿಗೆ ದಾನ ಮಾಡುವಂತಹ ಮನಸ್ಸು ಮನುಷ್ಯರಲ್ಲಿ ಬರಬೇಕಾಗಿದೆ ಎಂದು ಹಿರಿಯ ನ್ಯಾಯಾಧೀಶರಾದ ಮಂಜುನಾಥ್ ಆರ್ ಅವರು ಈ ಸಮಯದಲ್ಲಿ ಅಭಿಪ್ರಾಯಪಟ್ಟರು. ಇದೇ ವೇಳೆ ನ್ಯಾಯಾಲಯದ ಮೇಲ್ಮಹಡಿ ಮೇಲೆ ನ್ಯಾಯದಾನ ಮಾಡುವ ಕೈಗಳಿಂದ ಪಕ್ಷಿಗಳಿಗೆ ನೀರು ಹಾಗೂ ಕಾಳು ದಾನ ಮಾಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಮನುಷ್ಯ ತನ್ನ ಜೀವನವನ್ನು ಸಾಗಿಸಲು ತನ್ನ ಹುಟ್ಟು ಊರಿನಲ್ಲಿ ಅನ್ನ ನೀರು ಸಿಗದಿದ್ದರೆ ಬೇರೆ ಊರಿಗೆ ಹೋಗಿ ಬದುಕಬಲ್ಲ. ಆದರೆ ಪ್ರಕೃತಿಯನ್ನೇ ನಂಬಿ ಬದುಕಬಲ್ಲ ಪಶು ಪಕ್ಷಿಗಳು ಅವುಗಳಿಗೆ ಬೇಸಿಗೆ ಕಾಲದಲ್ಲಿ ತಿನ್ನಲು ಅರಣ್ಯ ಪ್ರದೇಶದಲ್ಲಿ ಏನೂ ಸಿಗುವುದಿಲ್ಲ. ಅವುಗಳ ರಕ್ಷಣೆಗಾಗಿ ನಾವು ಅನ್ನ ನೀರು ನೀಡಬೇಕು ಎಂದು ಕರೆ ನೀಡಿದರು. ನಂತರ ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ್ ಮಾತನಾಡಿ, ಮನುಷ್ಯ ತನ್ನ ಜೀವನ ನಡೆಸಲು ಏನಾದರೂ ಮಾಡಿ ಬದುಕಬಲ್ಲ, ಆದರೆ ಪಕ್ಷಿಗಳು ಏನು ಮಾಡಬಲ್ಲವು? ನಮ್ಮ ಪ್ರಕೃತಿಯಲ್ಲಿ ಪಶು ಪಕ್ಷಿಗಳು ಇದ್ದರೆ ಮಾತ್ರ ಜೀವನ ನಡೆಸಲು ಸಾಧ್ಯ. ಆದ್ದರಿಂದ ಬೇಸಿಗೆ ಕಾಲ ಬಂತು ಅಂದರೆ ನಾವುಗಳು ಪಕ್ಷಿಗಳಿಗೆ ನೀರು ಹಾಗೂ ಕಾಳು ದಾನ ಮಾಡಬೇಕು ಎಂದು ಇಲ್ಲಿ ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ಹಿರಿಯ ನ್ಯಾಯಾಧೀಶರಾದ ಮಂಜುನಾಥ್ ಆರ್, ಹೆಚ್ಚುವರಿ ನ್ಯಾಯಾಧೀಶರಾದ ಮಹಾಂತೇಶ್ ಚೌಳಗಿ, ಮಣ್ಣಿನ ಮಡಿಕೆ ದಾನಿ ಕಲಬುರ್ಗಿಯ ಹೈಕೋರ್ಟ್ ನ್ಯಾಯವಾದಿ ಎಸ್ ಜಿ ಮಠದ್, ಹಿರಿಯ ವಕೀಲರಾದ ಫಕೀರಪ್ಪ ಚಳಗೇರಿ, ಉಪಾಧ್ಯಕ್ಷ R V Patil, V K Kushtagi, Gopalrao, C N Uppin, H R Nayak, P H Adin, Shashidhar Shettar, Yamanur Pujar, Subhadra Desai, Lata Sthavarmath, Sirestedar Vasanth, Yallappa ಸೇರಿದಂತೆ ನೂರಕ್ಕೂ ಹೆಚ್ಚು ವಕೀಲರು ಉಪಸ್ಥಿತರಿದ್ದರು.